ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತ ದಿಢೀರ್ ಪಡ್ಡು ಮಾಡೀವ್ರಿ. ಅದ್ನೇನ ಅಕ್ಕಿ ನೆನೆ ಹಾಕ್ಬೇಕನ್ನಂಗಿಲ್ಲ, ಉದ್ದಿನ ಬೇಳೆ ಹಾಕ್ಬೇಕನ್ನಂಗಿಲ್ಲ, ಏನೂ ಇಲ್ರಿ. ಪಡ್ಡು ಅಂತೂ ಭಾರಿ ಬೆಸ್ಟ್ ಆಕಾವ್ರಿ. ಈ ಥರ ಪಡ್ಡು ಮಾಡ್ಕೊಂಡ್ರೆ ಪದೇ ಪದೇ ಮತ್ತೆ ಅವನ್ನ ತಿನ್ಬೇಕು ಅನಸ್ತತ್ರಿ. ಅದಕ್ಕೇನ ಸಾಂಬಾರು ಬೇಡ, ಚಟ್ನಿನೂ ಬೇಡ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ರಿ, ಅದಕ್ಕೆ ಏನೇನು ಬೇಕನ್ನೋದು ನೋಡ್ಕೊಂಡ್ ಬರ್ ಬರ್ರಿ. ಒಂದು ಕಪ್ ಸಣ್ಣ ರವೆ ಹಾಕಿವ್ರಿ. ಅದಾದ ನಂತರ ಇಲ್ಲಿ ಅರ್ಧ ಕಪ್ ಅಕ್ಕಿ ಹಿಟ್ಟು ಹಾಕಿವ್ರಿ. ಇದು ಅರ್ಧ ಕಪ್ ಕಡ್ಲಿ ಹಿಟ್ಟು ಹಾಕಿವ್ರಿ. ಕಡ್ಲಿ ಹಿಟ್ಟು ಹಾಕಿ ಇಲ್ಲಿ ಮೊಸರು ಹಾಕಾಕತ್ತೀವಿ ನೋಡ್ರಿ ನಾವು. ಮೊಸರ ಎಷ್ಟಂದ್ರ ಇಷ್ಟೆಲ್ಲ ಇದಕ್ಕೆ ಒಂದು ಪಾವು ಕಿಲೋ ಮೊಸರು ಹಾಕಿವ್ರಿ ನಾವು. ಇಲ್ಲೇ ಒಂದು ಮುಟ್ಟಿಗ್ಯಾಗ ಎಷ್ಟು ಹಿಡಿತಾವ್ರಲಿ ಅಷ್ಟ ಅವಲಕ್ಕಿ ತೋಸಿ ಹಾಕಿವ್ರಿ ಇದಕ್ಕೆ. ನೋಡ್ರಿ, ಈಗ ಅಷ್ಟು ಸೇರಿ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ ಇಲ್ಲಿ. ನೋಡ್ರಿ, ಈ ರೀತಿ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಬೋದ್ರಿ. ನಾವಂತ್ರು ಅದು ಪಾವ್ ಲೀಟ್ರ್ ಮೊಸರಿನ ಪ್ಯಾಕೆಟ್ ಹತ್ತಾರ್ಲೆ ಅಷ್ಟ್ ಹಾಕಿವ್ರಿ. ಹಿಟ್ಟಂತ್ರು ರೆಡಿ ಆಗೈತಿ ನೋಡ್ರಿ. ಈ ರೀತಿ ಸಣ್ಣ ಆಗ್ಬೇಕ್ರಿ ಹಿಟ್ಟ, ಅಂದ್ರ ಪಡ್ ಅಗ್ದಿ ಮಿದು ಆಕಾವ್ರಿ. ಇಲ್ಲಿ ನೋಡ್ರಿ, ಒಂದ್ ಕಡಾವಿಗೆ ಎಣ್ಣೆ ಕಾಸಾಕ ಇಟ್ಟ ಎರಡ್ ಚಮಚೆ ಕಡ್ಲಿ ಬೇಳೆ ಹಾಕಿದೀವ್ರಿ, ಎರಡ್ ಚಮಚೆ ಉದ್ದಿನ ಬೇಳೆ ಹಾಕಿದೀವ್ರಿ. ಇವನ್ನೊಂದ್ ಸ್ವಲ್ಪ ಈ ರೀತಿ ಕೆಂಪು ಆಗುವರೆಗೆ ಹುರ್ಕೋಬೇಕ್ರಿ ಇವನ್ನ. ನೋಡ್ರಿ, ಇಲ್ಲೇ ಸಣ್ಣಂಗೆ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟದ್ ಉಳ್ಳಾಗಡ್ಡಿ ಹಾಕಿದೀವ್ರಿ. ಅದು ಕ್ಯಾರೆಟ್ ಐತ್ರಿ, ಇಲ್ಲೇ ಆ ಬಟಾಟೆ ಐತ್ರಿ. ಅದು ಸಣ್ಣಂಗೆ ಅವನು ಹೋಳ್ ಮಾಡೀವ್ರಿ, ಅಗ್ದಿ ಸಣ್ಣಂಗೆ. ಕರಿಬೇವು ಹಾಕಿದೀವಿ ನೋಡ್ರಿ, ಕಟ್ ಮಾಡಿ ಇಟ್ಟಂತದು. ನೋಡ್ರಿ, ಇದು ಹಸಿ ಖಾರ ಜಜ್ಜಿವ್ರಿ ನಾವು. ಎಲ್ರ ಸಣ್ಣ ಮಕ್ಳೈತಿ ತಿಂತಿದ್ರ ಏಕ್ದಮ್ ಡೈರೆಕ್ಟ್ ಹೋಳನ ಬಾಯಿಗೆ ಬಂದ್ರ ಇದು ಅನಸ್ತೈತಿ ಅನ್ಕೊಂಡ ಖಾರ ಹತ್ತೈತಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದ್ವಿ ರೀ. ಒಂದ್ ಈಟ ಸೋಡಾ ಹಾಕಿದ್ವಿ ರೀ. ಫಸ್ಟ್ ಹಾಕಿದ್ ಸೋಡಾ ರೀ, ಹಿಂದೆಗಡಿಸಿ ಹಾಕಿದ್ದು ಉಪ್ಪು ಐತ್ರಿ. ಈ ರೀತಿ ಬಳೋತಾನ ತಿರುಗಾಡ್ಬೇಕ್ರಿ, ಹಿಟ್ಟ ಹಗುರ ಆಗುವರೆಗೆ ತಿರುಗಾಡ್ಬೇಕ್ರಿ. ಅಂದ್ರ ಪಡ್ ಅಗ್ದಿ ಪಳ್ಳ ಆಕಾವ್ರಿ. ಈಗೇನಿಲ್ಲೇ ಒಗ್ಗರಣೆ ಹಾಕೊಂಡು ಬಂದಿದ್ದೀವ್ರಲ್ಲ ಎಲ್ಲ ತರ, ಅದು ಪೂರ್ತಿ ತಣ್ಣಗಾದಿಂದ ಈ ಹಿಟ್ನ್ಯಾಗ ತಂದ ಸೇರ್ಸುದ್ರಿ ಅದನ್ನ ಅಷ್ಟು. ನೋಡ್ರಿ, ಈಗ ಸೇರಿಸ್ ಕೇಸಿಂದ ಈ ರೀತಿ ಚಲೋತಂಗ್ ಮಿಕ್ಸ್ ಆಗ್ಬೇಕ್ರಿ ಎಲ್ಲಾ ಕಡೆ ಕೂಡುವರೆಗೂ. ಇದು ಕ್ಯಾರೆಟ ಮತ್ತ ಬಟಾಟಿ ಎಲ್ಲಾ ತರ ಕೂಡಿಸಿ ಒಗ್ಗರಣೆ ಹಾಕೊಂಡು ಬಂದದ್ರಿ. ಇಲ್ಲೇ ಸಣ್ಣಂಗೆ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ವಿ, ಕೊತ್ತಂಬರಿ ತಂದು ಸೇರ್ಸಿದೀವಿ ನೋಡ್ರಿ.
ನೋಡ್ರಿ, ಈ ರೀತಿ ಮಾಡ್ಕೊಂಡ್ ಬಿಟ್ರೆ ಇದಕ್ಕೇನ್ ಸಾಂಬಾರು ಬೇಡ, ಚಟ್ನಿನೂ ಬೇಡ ರೀ, ಹಂಗ ತಿನ್ಬೇಕ್ರಿ. ಸಣ್ಣ ಮಕ್ಳು ಹಿಡಿದು ದೊಡ್ಡವ್ರ ತನ ಅಷ್ಟೊಂದ ಟೇಸ್ಟ್ ಹಾಕೋರಿ ಇವು. ಒಂದ್ಸಲ ಅಂತೂ ಪ್ರಯತ್ನ ಮಾಡೇ ಮಾಡ್ರಿ ಈ ರೀತಿ. ಈಗ ನೋಡ್ರಿ, ಇಲ್ಲೇ ಪಡ್ಡಿನ ಮನಿ ಗ್ಯಾಸ್ ಮೇಲೆ ಇಟ್ಟಿವ್ರಿ, ಕಾದತಿ ಎಣ್ಣೆ ಹಾಕಾಕತ್ತಿದ್ವು ನೋಡ್ರಿ. ಈಗ ಹಿಟ್ಟ ತಿರುವಾಡ್ಕೊಂಡ ಈ ರೀತಿ ಹಾಕಾಕತ್ತೀವಿ ನೋಡ್ರಿ. ಇಷ್ಟ ಹದದ ಮೇಲೆ ಇದ್ರ ಪಡ್ಡು ಅಂತೂ ಭಾರಿ ಬೆಸ್ಟ್ ಹಾಕಾವ್ರಿ ನೋಡ್ರಿ. ಈಗ ಇವನ್ನ ಹಾಕಬೇಕಾದ್ರ ಉರಿ ಅಗ್ದಿ ಸ್ಲೋ ಇರ್ ಇಡ್ಬೇಕ್ರಿ ನೋಡ್ರಿ. ಉರಿ ಅಗ್ದಿ ಸ್ಲೋ ಇಟ್ಟ ಬಳತಾನ ಬೇಯಿಸ್ಕೋಬೇಕ್ರಿ, ಚಲೋ ಆಕಾವು ನೋಡ್ರಿ. ಈಗ ಹಾಕಾಕತ್ತೀವಿ ನಾವಿಲ್ಲಿ ಅಷ್ಟಕ್ಕೂ. ಈ ರೀತಿ ಅಷ್ಟು ಕಾನೆಗಳಿಗೆ ಹಾಕಿ ಮ್ಯಾಲ ಮುಚ್ಚಿ ಬಿಡೋದ್ರಿ. ಚಲೋ ತಂಗ ಪೂರ್ತಿ ದಂಡಿವಾರಿ ತಾನ ಬೇದ ಬಂದಿರ್ತಾವ್ರಿ ಅವು ನೋಡ್ರಿ. ಈಗ ನೋಡಿದ್ರನ ಗೊತ್ತಾಕತಿ ಇಲ್ಲಿ ನೋಡ್ರಿ. ಈ ರೀತಿ ತಾನ ಚಕ ಚಕ ಹೇಳ್ತಾವ್ರಿ ನೋಡ್ರಿ. ತಿನ್ನಬೇಕನಿಸ್ತಂದ್ರ ಸಾಯಂಕಾಲತಿ ಮತ್ತ ಅಕ್ಕಿ ನೆನ್ಸೆ ಉದ್ದಿನ ಬೇಳೆ ನೆನ್ಸೆ ಯಾವಾಗ ಮಾಡ್ಕೊಂಡ್ ತಿನ್ನೋದಾಕತ್ರಿ. ಈ ರೀತಿ ಮಾಡ್ಕೊಂಡಿತ್ತಾಗ ನೋಡಾಕ ಬಜ್ಜಿ ಗತೆನೂ ಅನ್ನಿಸ್ತಾವ್ರಿ, ಮತ್ತ ಪಡ್ಡಿನ ಗತೆನೂ ಅನ್ನಿಸ್ತಾವು. ಈ ರೀತಿ ಮಾಡ್ಕೊಂಡ ತಿಂದು ಬಿಡೋದ್ರಿ ನೋಡ್ರಿ. ಈಗ ಅಷ್ಟು ರೆಡಿ ಆಗ್ಯಾವ, ಇಲ್ಲೇ ತೆಗಿಯಾಕತ್ತಿದೀವು ನೋಡ್ರಿ. ಪಡ್ಡಂತೂ ರೆಡಿ ಆಗ್ಯಾವ್ರಿ. ಈಗ ಇಲ್ಲೇ ಪ್ಲೇಟಿಗೆ ಹಾಕಾಕತ್ತೀವಿ ನೋಡ್ರಿ. ಈಗ ಪಡ್ಡಂತೂ ರೆಡಿ ಆಗ್ಯಾವು, ನಾಷ್ಟ ಮಾಡೋಣ ಬರ್ರಿ ಇನ್ನ ನೋಡ್ರಿ. ಈ ರೀತಿ ಅಷ್ಟು ಮಾಡಿದಂಥ ಪಡ್ಡ ಇಲ್ಲೇ ಇಟ್ಕೊಳಕತ್ತೀವ್ರಿ ನಾವು ನೋಡ್ರಿ. ಈಗ ಇದ್ರೊಳಗ ಹೆಂಗ ಆಗ್ಯಾವ ಅನ್ನೋದು ಇಲ್ಲೇ ಒಂದ ತೋರಿಸ್ತೀವಿ ನೋಡ್ರಿ. ಈಗ ಇದ್ರೊಳಗೆ ಬಟಾಟಿ, ಕ್ಯಾರೆಟ, ಕೊತ್ತಂಬರಿ ಹೆಂಗೆ ಕಾಣಾಕ್ತೈತಿ ನೋಡ್ರಿ, ಉಳ್ಳಾಗಡ್ಡಿ ಐತಿ ನೋಡ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.